ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲ್ಲ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನೀವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಅನೇಕ ಜನರಿಗೆ ಅನೇಕ ರೀತಿಯ ದೋಷಗಳು ಕಾಡ್ತಾ ಇರುತ್ತೆ. ಅದು ಇಂಥ ದೋಷನೇ ಅಂತ ಹೇಳೋಕ್ಕಾಗಲ್ಲ. ಅನೇಕ ರೀತಿಗೆ ಅನೇಕರಿಗೆ ಸರ್ಪದೋಷ ಆಗಿರ್ಬೋದು, ಮತ್ತು ಯಾವುದಾದ್ರೂ ಹರಕೆ ಹೊತ್ತಿರ್ತೀರ, ಮತ್ತು ಆ ದೋಷ ಆಗಿರ್ಬೋದು, ಅನೇಕ ರೀತಿಗೆ ಅನೇಕ ಯಾರಿಗೋ ಏನೋ ಮಾಡೋಕ್ಕೆ ಹೋಗಿರ್ತೀರ, ಮತ್ತು ಅಲ್ಲಿ ಅವರು ಶಾಪ ಆಗಿರ್ಬೋದು, ಈ ಥರ ಅನೇಕ ರೀತಿಯ ದೋಷಗಳು ಕಾಡ್ತಾನೆ ಇರ್ತವೆ. ಆದರೆ ವಿಶೇಷವಾಗಿ ಒಂದು ವಸ್ತುವಿನ ನಾನು ಹೇಳಿದ ಥರ ಲೈವ್ ಡೆಮೋ ಮೂಲಕ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ಅದಕ್ಕೆ ನಮ್ಮ ಚಾನಲ್ ನಮ್ಮ ಚಾನಲ್ ನೋಡ್ತೀವಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಸಹಾಯ ಆಗಲಿ ಅಂತ ಕೇಳ್ಕೊಂತೀನಿ. ನನ್ನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಏನಪ್ಪ ಅಂದರೆ, ನೀವು ವಿಶೇಷವಾಗಿ ನೀವು ಇದನ್ನು ಪ್ರತಿದಿನ ಮಾಡ್ಬೋದು. ಇದನ್ನು ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬ ಉತ್ತಮವಾಗಿರುತ್ತೆ. ಏನಪ್ಪ ಅಂದರೆ, ನೀವು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೆಯಲ್ಲಿರ್ತವೆ. ನೀವು ನೋಡಿ, ವಿಶೇಷವಾಗಿ ಈ ಒಂದು ವಸ್ತು ಇಡ್ಲಿ ತಗೊಳ್ಳಿ. ಇಡ್ಲಿ ನಿಮ್ಮ ಮನೇಲಿ ಮಾಡ್ಬೋದು ಅಥವಾ ಹೊರಗಡೆ ಸಿಗ್ ಹೊರಗಡೆ ತೊಗೊಂಬರ್ಬೋದು. ಏನಾದರೂ ಮಾಡಿ ಪ್ರತಿದಿನ ನೀವು ಒಂದು ಹತ್ತು ಜನಕ್ಕೆ ನೀವು ಪ್ರತಿದಿನ ಒಂದು ಹತ್ತು ಜನಕ್ಕೆ ಇಡ್ಲಿನ ನಿಮ್ಮ ಮನೆ ಸುತ್ತಮುತ್ತಲ ಆಗಿರ್ಬೋದು ಅಥವಾ ನಿಮ್ಮ ಮನೆ ಹತ್ರ ಎಲ್ಲಾದರೂ ಕೆಲಸ ಮಾಡ್ತಿರ್ತಾರಲ್ಲ ಅವರಿಗೆ ಒಂದು ಇಡ್ಲಿ ಒಂದು ಸಾಂಬಾರು ಇಷ್ಟನ್ನು ಕೊಡಿಸ್ಬಿಟ್ಟು ನೀವು ನಿಮ್ಮ ಕೆಲ್ಸಕ್ಕೆ ಹೋಗ್ಬಿಡಿ. ಅಲ್ಲಿ ಅಲ್ಲಿ ಅವ್ರು ಕೊಟ್ಟಾಗ ಅವ್ರ ಜೊತೆ ಖುಷಿನ ಹಂಚ್ಕೊಳ್ಳಿ. ನೋಡಿ, ನಿಮ್ಮೆಲ್ಲ ಕರ್ಮನೂ ಅದ್ರ ಮೂಲಕ ಹೊರಟೋಗುತ್ತೆ. ನಿಮ್ದು ಯಾವುದೇ ಶಾಪ ಇರಲಿ, ದೋಷ ಇರಲಿ, ಈ ಒಂದು ಇಡ್ಲಿ ಮೂಲಕ ಹೊರಟೋಗುತ್ತೆ. ಇದನ್ನು ನೀವು ಪ್ರತಿದಿನ ಮಾಡ್ಕೊಳೋದ್ರಿಂದ ಏನು ಪ್ರತಿ ಆ ದಿನದ ಕರ್ಮ ಇರುತ್ತೋ ಅದೆಲ್ಲ ಕಳೆಯುತ್ತೆ. ನೋಡಿ, ಇದನ್ನು ಒಂದು ವಾರ ಮಾಡ್ಕೊಳ್ಳಿ, ನಿಮಗೆಲ್ಲ ಸಮಸ್ಯೆಗಳು ಕಳೀತದೆ ಮತ್ತು ನಿಮಗೆ ಎಷ್ಟು ಖುಷಿ ಸಿಗುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಈ ಒಂದು ವಿಶೇಷವಾಗಿ ಅಕಸ್ಮಾತ್ ಏನಾದರೂ ಯಾರೂ ಸಿಗಲಿಲ್ಲ ಅಂದರೆ ನೀವು ಪ್ರಾಣಿಗಳಿಗೆ ಬೇಕಾದರೂ ಈ ಒಂದು ಇಡ್ಲಿನ ಕೊಟ್ಟು ನಿಮ್ಮೆಲ್ಲ ಕರ್ಮನ ಅದ್ರ ಮೂಲಕ ಕಳ್ಕೊಬೋದು. ಈ ವಿಶೇಷವಾದಂಥ ಒಂದು ರೆಮಿಡಿನ ಮಾಡಿಕೊಂಡು ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ. ದಿನ ವೀಡಿಯೋನ ಮುಗಿಸ್ತಾ ಇದ್ದೀವಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ.